ಏನಿದು ಇಷ್ಟೊಂದು ಅರ್ಜೆಂಟ್ ಆಗಿ ಹೋಗ್ತಾ ಇದ್ರಲ್ಲ, ಎಲ್ಲಿಗೆ?
ಸುಡುಗಾಡಕ್ಕೆ. ಅದೆಲ್ಲ ತೆಗೆದುಕೊಂಡು ನೀನೇನ್ ಮಾಡ್ತೀಯಾ? ನೀನೇ ಇಲ್ಲಿಗೆ ಬಂದದ್ದು ಹೇಳು.
ಯಾಕ್ರಿ ತುಂಬಾ ಕೋಪ ಮಾಡ್ಕೊಂಡಿದ್ದೀರಲ್ಲ, ಯಾಕೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನಿಮಗೆ ನನ್ ಮೇಲೆ ಪ್ರೀತಿ ಇಲ್ವೇ?
ಪ್ರೀತಿ ಪ್ರೇಮ ಎಲ್ಲ ಸುಟ್ಟಾಕು. ಮೊದಲು ನೀನೇ ಇಲ್ಲಿಗೆ ಬಂದೆ ಅದು ಹೇಳು.
ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿದೆ, ಅದಕ್ಕೆ ಅರ್ಜೆಂಟ್ ಆಗಿ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿ ಬಂದೆ.
ಏನು ನನ್ನ ಹತ್ರ ಮುಖ್ಯವಾದ ವಿಷಯ? ಅದೇನಿರೋ ಚೆನ್ನಾಗಿ ಹೇಳು.
ನೋಡಿ, ಮತ್ತೆ
ಮತ್ತೆ ನೀನು?
ನಾನೀಗ ನಿಜವಾಗ್ಲೂ 3 ತಿಂಗಳ ಗರ್ಭಿಣಿ.
ನೀನು ಗರ್ಭಿಣಿ ಆದ್ರೆ ನಾನೇನ್ ಮಾಡ್ಲಿ? ಇನ್ನೊಂದು 6 ತಿಂಗಳ ತೆಗೆದುಕೊಂಡು ಆಸ್ಪತ್ರೆಗೆ ಹೋಗು, ಹೆರಿಗೆ ಆಗುತ್ತೆ. ಕೈಯಲ್ಲೊಂದು ಕೂಸು ಕೊಡ್ತಾರೆ, ಬೇಕಾದ್ರೆ ಸಾಕು, ಏನಾದ್ರೆ ಯಾವ್ದೋ ಕೆರೆ ಬಾವಿ ನೋಡಿ ಎಸೆದು ಹೋಗ್ಬಿಡು.
ಕರ್ಮೇಂದ್ರ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನನ್ನನ್ನು ಪ್ರೀತಿ ಮಾಡಿ ನಾನು ಈ ಸ್ಥಿತಿಗೆ ಕಾರಣ ನೀವೇ ಅಂದಾಗ ಇದೆಲ್ಲ ನೀವು ಮರ್ತ್ ಬಿಟ್ರಾ?
ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕು ಅಂತ ನಾನು ನಿನ್ನನ್ನು ಪ್ರೀತಿ ಮಾಡಿಲ್ಲ. ಮಜಾ, ಎಂಜಾಯ್ ಎಂಜಾಯ್. ಮೇಲಾಗಿ ಈಗ ನೀನು ಗರ್ಭಿಣಿ. ಈಗ ನೀನ್ಯಾರು, ನಾನ್ಯಾರು? ನನ್ನ ದಾರಿ ನಾನು ನೋಡ್ಕೊಂಡಿದ್ದೇನೆ, ನೀನು ನಿನ್ ದಾರಿ ನೋಡ್ಕೊ ಹೋಗು.
ಮಿಸ್ಟರ್ ಕರ್ಮೇಂದ್ರ, ನನ್ನನ್ನು ಪ್ರೀತಿಸಿ ನನ್ನ ಈ ರೀತಿ ಗರ್ಭಿಣಿ ಮಾಡಿದವ್ರು ನೀವೇ ಅಂದಾಗ ನೀವೇ ನನ್ನ ಕೊರಳಿಗೆ ತಾಳಿ ಕಟ್ಟಬೇಕು.
ಏ ಹುಚ್ಚಿ, ಗರ್ಭಿಣಿ ಮಾಡಿದವರಿಗೆಲ್ಲ ತಾಳಿ ಕಟ್ಟಬೇಕೆಂಬ ಪದ್ಧತಿ ನನ್ನಲ್ಲಿದ್ದರೆ ಇಷ್ಟೊತ್ತಿಗೆ ಎಷ್ಟೋ ಹೆಂಗಸರು ನನ್ನ ಹೆಂಡಂದಿರಾಗುತ್ತಿದ್ದರು. ನಿನ್ನಂತ ಬಣ್ಣದ ಯೌವನದ ಹೆಣ್ಣುಗಳ ಜೊತೆ ಕಾಮದಾಟ ಆಡುವುದೇ ಈ ಕರ್ಮೇಂದ್ರನ ಕಾಯಕ. ಈ ಕರ್ಮೇಂದ್ರನ ಕೈ ಹಿಡಿದು ತಾಳಿ ಕಟ್ಟುವ ಪದ್ಧತಿ ಕರ್ಮೇಂದ್ರನ ಕಚೇರಿಯಲ್ಲಿಲ್ಲ. ನಿನಗೆ ಬೇಕಾದ್ರೆ ದುಡ್ಡು ಕೊಡ್ತೀನಿ, ಎಲ್ಲಿ ಆದರೂ ಹೋಗು, ಬದುಕು ಹೋಗು. ಸುಮ್ಮನೆ ಏಕೆ ನನ್ನ ತಲೆ ಕೆಡಿಸ್ತಾ ಇದೀಯಾ?
ನೋಡು ಕರ್ಮೇಂದ್ರ, ನನ್ನ ಈ ಸ್ಥಿತಿಗೆ ನೀನು ಕಾರಣ ಆಗಿದ್ದೀಯ ಅಂದ ಬಳಿಕ ನೀನೇ ನನ್ನ ಮದುವೆ ಮಾಡ್ಕೋಬೇಕು. ಇಲ್ಲವಾದ್ರೆ
ಇಲ್ಲವಾದ್ರಿಂದ
ನಿನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಕೋರ್ಟ್ ಕತ್ತೆ ಹಚ್ಚಿ ನಿನಗೆ ಸಮಾಜದಿಂದ, ಸರ್ಕಾರದಿಂದ ಸರಿಯಾದ ಶಿಕ್ಷೆ ಕೊಡಿಸ್ತೀನಿ.
ನೀನು ಕೊಲೆ ಮಾಡ್ಬೇಕಾದವಳು. ಸರ್ಕಾರ, ಆ ನಿನ್ನ ಸರ್ಕಾರ ನನಗೇನ್ ಮಾಡಬಲ್ಲದು? ಒಂಟಿ ಹೆಣ್ಣು ಸಿಕ್ಕಾಗ, ಹಾದಿ ಮೇಲೆ ಹೊರಟಾಗ ಅವಳನ್ನು ಬಲಾತ್ಕಾರ ಮಾಡಿದರು ಕಂಡು ಕಾಣದಂತೆ ಹೋಗ್ತಾರೆ ಈ ನಿನ್ನ ಪೊಲೀಸರು. ಪೊಲೀಸ್ ಸ್ಟೇಷನ್ ಮುಂದೆ ಪೊಲೀಸರ ಎದುರುಗಡೆನೆ ಕೊಲೆ ಮಾಡಿದರು ಇನ್ನೂ ಆರೋಪಿಯನ್ನು ಬಂಧಿಸಿಲ್ಲ. ಕೋರ್ಟ್ ಆವರಣದಲ್ಲೇ ಕೊಲೆ ಮಾಡುವಷ್ಟು ಧೈರ್ಯ ಬಂದಿದೆ ಈ ಸಮಾಜಕ್ಕೆ. ನೀನು ಕೋರ್ಟ್ ಕಟ್ಟಿ ಏರಿದ್ರೆ ನನ್ನ ಹತ್ರ ಸಿಕ್ಕಾಪಟ್ಟಿ ಹಣ ಇದೆ. ಹಣ ಚೆಲ್ಲಿ ಪಾರಾಗಿ ಬಚ್ಚಿನನ್ನು ನೆನಪಿನಲ್ಲಿಟ್ಟುಕೋ.
ನೀನು ಹಣ ಚೆಲ್ಲಿ ಪಾರಾಗಬಹುದು, ಆದ್ರೆ ನನ್ನ ಕೈಯಿಂದ ಮಾತ್ರ ನೀನು ಪಾರಾಗೋದಕ್ಕೆ ಸಾಧ್ಯನೇ ಇಲ್ಲ. ನೋಡು ಕರ್ಮೇಂದ್ರ, ಸುಮ್ನೆ ಹಠ ಮಾಡ್ಬೇಡ, ನನ್ನ ಮಾತು ಕೇಳು. ಇರ್ಲಿ ಬಿಡು, ನಿನ್ಗೊಂದ್ ಪ್ರಶ್ನೆ ಕೇಳ್ತೀನಿ, ಸರಿಯಾಗಿ ಉತ್ತರ ಕೊಡ್ತೀಯಾ?
ಒಂದು ಕೇಳುವ ಅವಶ್ಯಕತೆ ನನಗಿಲ್ಲ. 10 ಕೇಳು, 10.
ಕರ್ಮೇಂದ್ರ, ನಿನಗೆ ಜನ್ಮ ನೀಡಿದ ತಂದೆ ಯಾರು?
ನನಗೆ ಜನ್ಮ ನೀಡಿದ ತಂದೆ ದೇವೇಂದ್ರ.
ನಿನಗೆ ಜನ್ಮ ನೀಡಿದ ತಂದೆ ದೇವೇಂದ್ರ. ನೀನು ತಂದೆ ಹೆಸರು ಹೇಳೋ ಬದಲು ಬೇರೆ ಯಾರಾದ್ರೂ ಹೆಸರು ಹೇಳ್ತೀಯಾ?
ಅವಶ್ಯವಾಗಿ ಹೇಳುವವರು. ಈ ಸಮಾಜದಲ್ಲಿ ಬದುಕಬೇಕಾದ್ರೆ ಅಂತ ಸಂದರ್ಭವೂ ಬಂದ್ರೆ ಹೇಳಲೇಬೇಕಾಗುತ್ತದೆ.
ನಿಜ ನಿಜ ನಿಜ. ದೇವೇಂದ್ರನೇ ನಿನ್ನ ತಂದೆ ಆದ ಬಳಿಕ ನಿನ್ನ ತಾಯಿ ರಂಭೆ, ಊರ್ವಶಿ, ಮೇನಕೆ ಆಗಿರ್ಬೋದು. ಅಂತವರ ಮಗನಾಗಿ ಹುಟ್ಟಿದ ನಿನ್ನ ಬಾಯಿಂದ ಇಂಥ ಮಾತುಗಳು ಬರೋದು ಸ್ವಾಭಾವಿಕ.
ನಾಲ್ಗಿನ ಸ್ವಲ್ಪ ಬಿಗಿ ಹಿಡಿದು ಮಾತನಾಡು. ನೀನು ನನ್ನಿಂದಲೇ ಗರ್ಭಿಣಿಯಾಗಿದ್ದೆ ಅಂತ ಏನ್ ಗ್ಯಾರಂಟಿ?
ಓಯ್, ನೀನ್ ನಿಮ್ಮಪ್ಪನಿಗೆ ಹುಟ್ಟಿದ್ಯಾ ಅಂತ ನಿನಗೆ ಗ್ಯಾರಂಟಿ?
ಮನ ಬಂದಂತೆ ಮಾತನಾಡಿದರೆ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕಾಗುತ್ತದೆ. ಸ್ವಲ್ಪ ಎಚ್ಚರದಿಂದ ಮಾತನಾಡು. ನೀನು ಮನೆ ಮನೆ ತಿರುಗುವ ನಾಯಿ.
ನಾಯಿ, ಹುಚ್ಚು ನಾಯಿ, ನೀಚ. ಹೌದು, ನಾನ್ ನಾಯಿನೇ. ಆದ್ರೆ ಮನೆ ಮನೆಗೆ ತಿರುಗಿ ಅನ್ನ ಹಾಕಿದವರ ಮನೆಗೆ ಕನ್ನ ಹಾಕುವ ಕತ್ರಿ ನಾಯಿ ಅಲ್ಲ ನಾನು. ನಿಯತ್ತಿನ ನಾಯಿ. ಆದ್ರೆ ನೀನು ಹುಚ್ಚು ನಾಯಿ. ನಿನ್ನಂತ ಹುಚ್ಚು ನಾಯಿನ ಊರಲ್ಲಿ ಇಟ್ಕೊಂಡ್ರೆ ಇನ್ನು ಅದೆಷ್ಟೋ ಜನ ನನ್ನಂತ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡ್ತೀನೋ. ಅಂದಾಗ ನಿನ್ನಂತವನು ಬದುಕಿರ್ಬಾರ್ದು, ನಿನ್ನಂತವನ್ನ ಗುಂಡಿಟ್ಟು ಕೊಲೆ ಮಾಡ್ಲೇಬೇಕು. ಅಂದಾಗ ಮಾತ್ರ ನಮ್ಮಂತ ಹೆಣ್ಣುಗಳು ದಿಟ್ಟತನದಿಂದ ಧೈರ್ಯವಾಗಿ ಈ ಸಮಾಜದಲ್ಲಿ ಬದುಕೋದಕ್ಕೆ ಸಾಧ್ಯ.
ಶಬಾಷ್! ಈ ಕರ್ಮೇಂದ್ರನ ಕೊಲೆ ಮಾಡುವ ಗಂಡಸು ಇದ್ಯಾವ ಸೂರಲ್ಲಿದ್ದಾರೆ? ಏಯ್, ನನ್ನ ಹತ್ರ ಹಣ ಇದೆ. ಹಣದಲ್ಲಿ ಬೀಸಿದರೆ ನಿನ್ನಂತ ಸೂಳೆಯರು ನನ್ನ ಮಕ್ಕಳ ಬಂದು ಮಲಗಿ ಎದ್ದು ಹೋಗುತ್ತಾರೆ. ನಾ ಕೊಟ್ಟ ಹಣದಿಂದ ಎಷ್ಟೋ ಗಂಡಸರು ಅಧಿಕಾರಿಗಳಿದ್ದಾರೆ ಈ ಸಮಾಜದಲ್ಲಿ.
ನನಗೆ ಸೂಳೆ ಅಂತ ಕರೆದಿಯಲ್ಲ, ನನ್ನಂತಳು ಸೂಳೆ ಆಗೋದಕ್ಕೆ ಯಾರು ಕಾರಣ? ನಿನ್ನಂಥ ಗಂಡಸು. ಅಂದೇ ನನಗೆ ತಿದ್ದಿ ಬುದ್ಧಿ ಹೇಳಿ ದಾರಿಗೆ ತಂದಿದ್ರೆ ಇಂಥ ಪರಿಸ್ಥಿತಿ ನನಗೂ ನಿನಗೂ ಕೂಡ ಬರ್ತಾ ಇತ್ತೇನೋ? ನೋಡ್ಕರ್ಮೇಂದ್ರ, ಸುಮ್ನೆ ನನಗೆ ನಿನಗೆ ಮಾತ್ಯಾಕೆ? ನಾನು ನಿನಗೆ ಸರಿಯಾಗಿ ಬುದ್ಧಿ ಹೇಳ್ತಾ ಇದ್ದೀನಿ. ಇದು ನನಗೂ ಒಳ್ಳೇದು, ನಿನಗೂ ಒಳ್ಳೇದು. ದಯವಿಟ್ಟು ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನನ್ನ ನಾನು ನಿನ್ನ ಹೆಂಡತಿ ಅಂತ ಸ್ವೀಕಾರ ಮಾಡು. ನಿನ್ನ ಕೈ ಮುಗಿದು ನಿನ್ನ ಕಾಲಿಗೆ ಬಿದ್ದು ಬೇಡ್ಕೋತೀನಿ ಕರ್ಮೇಂದ್ರ, ನನ್ನ ಮಾತು ಕೇಳು.
ನೀನಿನ್ನೂ ಸರ್ಕಾರದಿಂದ ನನಗೆ ಶಿಕ್ಷೆ ಕೊಡಿಸ್ಬೇಕಾದವಳು, ಗುಂಡಿಟ್ಟು ಕೊಲ್ಲಬೇಕಾದವಳು, ಇನ್ನು ಕೋರ್ಟ್ ಕಟ್ಟಿ ಏರ್ಸ್ಬೇಕಾದವಳು, ಇನ್ನು ನಿನ್ನ ಮನಸ್ಸಿನಲ್ಲಿರುವುದು ಅದೆಲ್ಲ ಮಾಡಿ ಮುಗಿಸೋಳು. ನಿನಗಂಜಿ ನಿನ್ನ ಕೊರಳಿಗೆ ನಾನು ತಾಳಿ ಕಟ್ಟಬೇಕೇನೆ ಸೂಳೆ?
ಹೋಗು ಹೋಗು ಕರ್ಮೇಂದ್ರ, ನನಗೆ ಮೋಸ ಮಾಡಿ ನೀನು ಖಳನಾಯಕನಂತೆ ಮೆರೀತಾ ಇದೆಯಲ್ಲ, ಹೋಗು. ಆದ್ರೆ ಒಂದಲ್ಲ ಒಂದು ದಿವಸ ನನ್ನಿಂದ ನಿನಗೆ ಶಿಕ್ಷೆ ತಪ್ಪಿದ್ದಲ್ಲ. ಒಂದು ವೇಳೆ ತಪ್ಪಿದ್ರೆ ನನ್ನಂತ ಹೆಣ್ಣು ಜಾತಿಗೆ ಅವಮಾನ. अबे ओ कर्मेंद्र, सिर्फ शीशे का घर तेरा हो तो पत्थर का दिल है मेरा। एक ना एक दिन एक पत्थर उड़ जाए तो तेरे शीशे का घर टुकड़ा टुकड़ा हो जाएगा। समझे, सुअर के बच्चे।